ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿಪಿ ಯೋಗೇಶ್ ರವರ ನೇತೃತ್ವದಲ್ಲಿ ಚೆಕ್ಕೆರೆ ಗ್ರಾಮದಲ್ಲಿ ನೂತನವಾಗಿ ಪಶು ಚಿಕಿತ್ಸಾಲಯವನ್ನು ಉದ್ಘಾಟಿಸಲಾಯಿತು. ಇದೇ ಸಂದರ್ಭದಲ್ಲಿ doctor Krishnamurthy, doctor Asadulla Sharif, doctor Rakshita, doctor Vishwanath, doctor Madhu N, Ramalingaiah, Ravi, doctor Lokesh, Kala Nagendra ಹಾಗೂ ಚೆಕ್ಕೆರೆ ಗ್ರಾಮದ ಮುಖಂಡರು ಹಾಗೂ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ತೊಂಬತ್ತು ಹಾಸ್ಪಿಟ್ಲ್ ಅಷ್ಟು ಅಷ್ಟು ಎಷ್ಟಿದಾವೆ?
ಅಲ್ಲಿ ಇಪ್ಪತ್ನಾಲ್ಕಿದೆ ಸರ್.
ಹಾಂ.
ಇಪ್ಪತ್ನಾಲ್ಕರಲ್ಲಿ ತೊಂಬತ್ತು ಜನ ಪೋಸ್ಟ್ ಸ್ಯಾಂಕ್ಷನ್ ಆಗಿದೆ ಸರ್. ಅದರಲ್ಲಿ ಮೂವತ್ನಾಲ್ಕು ಜನ ಅಷ್ಟೇ ಇರೋದು ಸರ್. ಈಗ ಒಬ್ಬೊಬ್ಬರು ಎರಡೆರಡು ಇನ್ಸ್ಟಿಟ್ಯೂಷನ್ ನೋಡ್ಕೋತಾವ್ರೆ ಸರ್. ಈಗ ಚಕ್ಕೆರೆನೂ ಖಾಲಿ, ಚಕ್ಲೂರು ಖಾಲಿ ಇದೆ ಇಲ್ಲಿ. ಅಲ್ಲೂ ಝೀರೋ ಸ್ಟಾಫು, ಮಾಕ್ಲಿ ಝೀರೋ ಸ್ಟಾಫು, ಆಮೇಲೆ ತಗಚ್ಕೆರೆ ಝೀರೋ ಸ್ಟಾಫು, ಎಲೆತೋಟದಳ್ಳಿ ಝೀರೋ ಸ್ಟಾಫು, ಇಗ್ಗಲೂರು ಝೀರೋ ಸ್ಟಾಫು. ಈಗ ನಾವೇನು ಮಾಡ್ತಾ ಇದ್ದೀವಿ, ಎರಡೆರಡು ಎಲ್ಲೆಲ್ಲಿದ್ದಾರೆ ಇಬ್ಬಿಬ್ರನ್ನ ಒಂದೊಂದು ಕಡೆ ಕಳಿಸಿ ಮ್ಯಾನೇಜ್ ಮಾಡ್ತಾ ಇದೀವಿ ಸರ್. ಇಷ್ಟು ಜನನಾದರೂ ಬಂದರೆ ಇಲ್ಲಿಗೆ ಆಯ್ತು ಸರ್.
ನಾನು ಮಾಡಿಸ್ತೀನಿ ಈಗ. ಈಗ ಇದಕ್ಕೊಂದು ಪೋಸ್ಟ್ ಸ್ಯಾಂಕ್ಷನ್ ಆಗಬೇಕು, ಮತ್ತೆ ಇಲ್ಲದೆ ಇರೋ ಕಡೆ ಹಾಕೊಡ್ಬೇಕು.
ಪೋಸ್ಟ್ ಸ್ಯಾಂಕ್ಷನ್ ಆಯ್ತು.
ಹೊಸದಾಗಿ ನಮ್ಮ ಜಿಲ್ಲೆಯಲ್ಲಿ ಸ್ಯಾಂಕ್ಷನ್ ಆಗಿರೋದ್ರಲ್ಲಿ ಒಂದು ಚೆಕ್ಕೆರೆ ಗ್ರಾಮ ನಮ್ಮ ಮಾನ್ಯ ಶಾಸಕರು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿ ನಮಗೆ ಒಂದು ನಿವೇಶನವನ್ನು ಒದಗಿಸಲು ಒದಗಿಸ್ತೀವಿ ಅಂತ ಅಂದ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಸ್ಟಾಫುದು ಭಾಳ ಕೊರತೆ ಇತ್ತು ಡಾಕ್ಟ್ರುಗಳಿಗೆ. ಅಲ್ಲಿ ಸ್ಟಾಫು ಸ್ಯಾಂಕ್ಷನ್ ಆಗಿಲ್ಲ, ಬರೀ ಹಾಸ್ಪಿಟ್ಲ್ ಮಾತ್ರ ಸ್ಯಾಂಕ್ಷನ್ ಆಗಿದೆ. ಅದು ಎಮ್ ಎಲ್ ಎ ಅವರಿಗೆ ಮನವಿ ಮಾಡಿದ್ದೀವಿ. ಮಾನ್ಯ ಶಾಸಕರು ಸ್ಪಂದಿಸಿ ನಮ್ಮ ಸಚಿವರ ಜೊತೆಯಲ್ಲಿ ಚರ್ಚೆ ಮಾಡಿ ಇದಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ನಮ್ಮ ಇಲಾಖಾ ಪರವಾಗಿ, ನಮ್ಮ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
ತಾಲೂಕಲ್ಲಿ ಇಪ್ಪತ್ನಾಲ್ಕು ಸಂಸ್ಥೆಗಳಿದ್ದಾವೆ. ಅದರಲ್ಲಿ ತೊಂಬತ್ತು ಪೋಸ್ಟು ಸ್ಯಾಂಕ್ಷನ್ ಇರೋದು. ಈಗ ವರ್ಕಿಂಗು ಬರೀ ಇಪ್ಪತ್ನಾ ಮೂವತ್ತ್ನಾಲ್ಕು ಮಾತ್ರ ಇದೆ. ಐವತ್ತಾರು ಪೋಸ್ಟ್ಗಳು ವೇಕೆಂಟ್ ಇದೆ. ಅದಕ್ಕೋಸ್ಕರ ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿದ್ದೀವಿ. ಈಗ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಆ ಪೋಸ್ಟ್ಗಳನ್ನ ಈಗ ಫಿಲ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.